ಜನ-ಮನ ಸೆಳೆದ ರಾಷ್ಟ್ರೀಯ ರೈತರ ದಿನಾಚರಣೆ. ಬೆಂಗಳೂರು: ಕನಕಪುರ ರಸ್ತೆಯಲ್ಲಿರುವ ಆರ್ಟ್ ಆಫ್ ಲಿವಿಂಗ್ನಲ್ಲಿ ವಿಶ್ವ ರೈತರ ದಿನಾಚರಣೆ ಹಾಗೂ ಬೃಹತ್ ರೈತರಿಗಾಗಿ ಓಟ ಫಾರ್ಮಥಾನ್ ನಡೆಯಿತು. ಗುರುದೇವ್ ಶ್ರೀ ಶ್ರೀ ರವಿಶಂಕರ್ ಗುರೂಜಿ ಅವರ ಮಾರ್ಗದರ್ಶನದಲ್ಲಿ ನಡೆದ ರಾಷ್ಟ್ರೀಯ ರೈತರ ದಿನಾಚರಣೆಯಲ್ಲಿ ದೇಶದ ಪ್ರಮುಖ ಕೃಷಿ ತಜ್ಞರು, ಪ್ರಗತಿಪರ ರೈತರು, ವಿವಿಧ ರಾಜ್ಯಗಳ ರೈತರು, ಸ್ವಯಂ ಸೇವಾ ಸಂಸ್ಥೆಗಳು ಹಾಗೂ ವಿದ್ಯಾರ್ಥಿಗಳು ಪಾಲ್ಗೊಂಡರು. ದೇಶದ ವಿವಿಧ ರಾಜ್ಯಗಳಲ್ಲಿ ಕಳೆದ ಎಂಟು ವರ್ಷಗಳಿಂದ ರೈತರ ಸರ್ವಾಂಗೀಣ ಅಭಿವೃದ್ಧಿಗೆ ಶ್ರಮಿಸುತ್ತಿರುವ ಇಷ್ಟಾ ಸಂಸ್ಥೆ, ಆರ್ಟ್ ಆಫ್ ಲಿವಿಂಗ್ ಮತ್ತು ಶ್ರೀ ಶ್ರೀ ನೈಸರ್ಗಿಕ್ ಸಂಯುಕ್ತ ಆಶ್ರಯದಲ್ಲಿ ರಾಷ್ಟ್ರೀಯ ಮಟ್ಟದ ರೈತರ ದಿನಾಚರಣೆ ಮತ್ತು ಫಾರ್ಮಥಾನ್ನಲ್ಲಿ ನೂರಾರು ಜನ ರೈತರು, ಕೃಷಿ ವಿಶ್ವವಿದ್ಯಾಲಯದ ವಿದ್ಯಾರ್ಥಿಗಳು ಭಾಗವಹಿಸಿದ್ದರು. ಆರ್ಟ್ ಆಫ್ ಲಿವಿಂಗ್ ಆಶ್ರಮದ ಆವರಣದಲ್ಲಿ ಬೆಳಗ್ಗೆ ರೈತರಿಗಾಗಿ ಓಟ ಆಯೋಜಿಸಲಾಗಿತ್ತು. ಬಳಿಕ ಆಶ್ರಮದ ಅನುಗ್ರಹ ಮಂಟಪದಲ್ಲಿ ವಿಚಾರ ಸಂಗೋಷ್ಠಿಗಳು, ಚರ್ಚೆ ಹಾಗೂ ಮನೋರಂಜನೆ ಕಾರ್ಯಕ್ರಮಗಳು ನಡೆದವು. ಉದಯೋನ್ಮುಖ ಕಥಕ್ ನೃತ್ಯ ಕಲಾವಿದ ಸ್ಫೂರ್ತಿ ಎಚ್. ಅವರಿಂದ ನೃತ್ಯ ಪ್ರದರ್ಶನ ನಡೆಯಿತು. ಇಷ್ಟಾ ಸಂಸ್ಥೆ ಅಧ್ಯಕ್ಷ ಅಚ್ಯುತ್ ರಾವ್, ಶ್ರೀ ಶ್ರೀ ನೈಸರ್ಗಿಕ್ನ ಅಧ್ಯಕ್ಷ ರಂಗನಾಥ್ ಪ್ರಸಾದ್, ಸಾವಯವ ಕೃಷಿ ತಜ್ಞ ರವೀಂದ್ರ ದೇಸಾಯಿ, ಕಾರ್ಯಕ್ರಮದ ಪಾಲುದಾರ ಸಂಸ್ಥೆ ಎಸ್ವಿಆರ್ ಸಮೂಹ ಸಂಸ್ಥೆಯ ಪ್ರಸಾದ್ ರೆಡ್ಡಿ, ಸಂಚಾಲಕ ಸ್ಟಾಲಿನ್, ಹಿರಿಯ ಪತ್ರಕರ್ತ ಹನುಮೇಶ್ ಕೆ. ಯಾವಗಲ್, ಸಂಚಾಲಕಿ ತನುಶ್ರೀ ಸೇರಿದಂತೆ ಹಲವಾರು ಪ್ರಮುಖರು ಈ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.